ಸಾಗರ ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರಾಶಿಗಳ ಅನುಗುಣವಾಗಿ ಪ್ರಾಣಿಗಳು ಯಾವುವು ಎಂದು ತಿಳಿದುಕೊಳ್ಳೋಣ ಬನ್ನಿ. ಹುಟ್ಟಿದ ನಕ್ಷತ್ರದ ಪ್ರಾಣಿಗಳು: ಅಶ್ವಿನಿ ನಕ್ಷತ್ರ ಕುದುರೆ, ಭರಣಿ ನಕ್ಷತ್ರ ಆನೆ, ಕೃತಿಕಾ ನಕ್ಷತ್ರ ಆನೆ, ರೋಹಿಣಿ ನಕ್ಷತ್ರ ಹಾವು, ಮೃಗಶಿರ ನಕ್ಷತ್ರ ಹಾವು, ಅರುಂಧತಿ ನಕ್ಷತ್ರ ನಾಯಿ, ಪುನರ್ವಸು ನಕ್ಷತ್ರ ಬೆಕ್ಕು, ಪುಷ್ಯಮಿ ನಕ್ಷತ್ರ ಮೇಕೆ, ಆಶ್ಲೇಷ ನಕ್ಷತ್ರ ಬೆಕ್ಕು, ಮಖ ನಕ್ಷತ್ರ ಇಲಿ, ಪುಬ್ಬ ನಕ್ಷತ್ರ ಇಲಿ, ಉತ್ತರ ನಕ್ಷತ್ರ ಹಸು, ಹಸ್ತ ನಕ್ಷತ್ರ ನವಿಲು, ಚಿತ್ತ ನಕ್ಷತ್ರ ಹುಲಿ, ಸ್ವಾತಿ ನಕ್ಷತ್ರ ನವಿಲು, ವಿಶಾಖ ನಕ್ಷತ್ರ ಹುಲಿ, ಅನುರಾಧ ನಕ್ಷತ್ರ ಲೇಡಿ, ಜ್ಯೇಷ್ಠ ನಕ್ಷತ್ರ ಏಡಿ, ಮೂಲ ನಕ್ಷತ್ರ ನಾಯಿ, ಪೂರ್ವಾಷಾಢ ನಕ್ಷತ್ರ ಕೋತಿ, ಉತ್ತರಾಷಾಢ ನಕ್ಷತ್ರ ಸಿಂಹ, ಶ್ರವಣ ನಕ್ಷತ್ರ ಕುದುರೆ, ಧನಿಷ್ಠ ನಕ್ಷತ್ರ ಮುಂಗುಸಿ, ಶತಭಿಷ ನಕ್ಷತ್ರ ಕೋತಿ, ಪೂರ್ವಭದ್ರಾ ನಕ್ಷತ್ರ ಸಿಂಹ, ಉತ್ತರ ಭಾದ್ರ ನಕ್ಷತ್ರ ಕುದುರೆ, ರೇವತಿ ನಕ್ಷತ್ರ ಆನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.